ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿ ಸರ್ಕಾರಿ ಕಾರ್ನರಲ್ಲಿ ಶಿಶುಪಾಲನಾ ರಜೆ ನಿಯಮಾವಳಿಗಳ ಬಗ್ಗೆ ಒಂದು ಪ್ರಶ್ನೆ ಬಂದಿದೆ. ಅದೇನು ಅಂತ ನೋಡೋಣ. ಮಹಿಳಾ ಸರ್ಕಾರಿ ನೌಕರರು ಶಿಶುಪಾಲನಾ ರಜೆಯನ್ನು ಪ್ರಸ್ತುತ ಹದಿನೇಳು ವರ್ಷದ ಮಗು ಇದ್ದರೂ ಪಡೆಯಬಹುದೇ ಅಂತ ಇದೆ. ಇದನ್ನು ಅಜಯ್ ಕುಮಾರ್ ಉತ್ನಾಳ್, ಮುದ್ದೇಬಿಹಾಳ, ವಿಜಯಪುರ ಅವರು ಕೇಳಿದ್ದಾರೆ. ಅದಕ್ಕೆ ಎಲ್ ಆರ್ ರಾಘವೇಂದ್ರ ಅವರು, ಸೇವಾ ಕಾನೂನು ತಜ್ಞರು, ಇದಕ್ಕೆ ಪರಿಹಾರ ಕೊಟ್ಟಿದ್ದಾರೆ. ಅದೇನಿದೆ ಅಂತ ಹೇಳಿದರೆ, ದಿನಾಂಕ ಇಪ್ಪತ್ತೊಂದು ಆರು ಇಪ್ಪತ್ತೊಂದರ ಸರ್ಕಾರಿ ಆದೇಶ ಸಂಖ್ಯೆ ಬಿ ಸಿ ನಾಲ್ಕು ಬಾರ್ ಸಿ ಸೇವಾ ನಿಯಮಾವಳಿ ಸೇ ಟ್ವೆಂಟಿ ಟ್ವೆಂಟಿ ಒನ್ರ ರೀತ್ಯ ಮಹಿಳಾ ನೌಕರರಿಗೆ ಇಡೀ ಸೇವಾವಧಿಯಲ್ಲಿ ನೂರ ಎಂಬತ್ತು ದಿನ ಶಿಶುಪಾಲನಾ ರಜೆ ಮಂಜೂರು ಮಾಡಲಾಗುತ್ತದೆ. ಈ ಆದೇಶದಂತೆ ಜಾರಿಯಾದ ದಿನಾಂಕದ ನಂತರದ ಈ ಆದೇಶದಂತೆ ಜಾರಿಯಾದ ದಿನಾಂಕದ ನಂತರ ಮಗು ಜನಿಸಬೇಕೆಂದಿಲ್ಲ. ಅಂದರೆ ಈ ಆದೇಶ ಜಾರಿಯಾದ ನಂತರನೇ ಮಗು ಜನಿಸ್ಬೇಕು ಅಂತೇನಿಲ್ಲ. ಆದರೆ ಅತ್ಯಂತ ಕಿರಿಯ ಮಗುವಿಗೆ ಹದಿನೆಂಟು ಹದಿನೆಂಟು ವರ್ಷವಾಗುವವರೆಗೂ ಸಹ ಈ ರಜೆ ಸೌಲಭ್ಯವನ್ನು ಪಡ್ಕೋಬಹುದು. ಅಂದರೆ ಈ ಆದೇಶಕ್ಕಿಂತ ಮುಂಚೆ ಮಗು ಜನಿಸಿದ್ರೂ ಸಹ they are eligible to get this ಏನಪ್ಪ ಶಿಶುಪಾಲನಾ ರಜೆನ ತಗೋಬಹುದು ಅನ್ನುವಂಥದ್ದು ಅಂತ ಹೇಳಿದ್ದಾರೆ. ಈ ಆದೇಶದಂತೆ ಜಾರಿಯಾದ ದಿನಾಂಕದ ನಂತರ ಮಗು ಜನಿಸಬೇಕೆಂದಿಲ್ಲ. ಆದರೆ ಅತ್ಯಂತ ಕಿರಿಯ ಮಗುವಿಗೆ ಹದಿನೆಂಟು ವರ್ಷವಾಗುವವರೆಗೆ ಈ ರಜೆ ಸೌಲಭ್ಯ ಸಿಗುತ್ತದೆ. ಆದ್ದರಿಂದ ಹದಿನೇಳು ವರ್ಷದ ಮಗು ಇದ್ದರೂ ಸಹ ಈ ರಜೆಯನ್ನು ಪಡೆಯಬಹುದು. ಓಕೆ, ಹೆಚ್ಚಿನ ವಿವರಗಳಿಗೆ ಇದು ಸ ಪುಸ್ತಕವನ್ನು ರೆಫರ್ ಮಾಡಿ ಅಂತ ಹೇಳಿದ್ದಾರೆ. ನೂರ ಎಂಬತ್ತು ದಿನ ಶಿಶುಪಾಲನಾ ರಜೆಯನ್ನು ಈಗ ಆಲ್ರೆಡಿ ಅವೈಲ್ ಮಾಡ್ತಾ ಇದ್ದಾರೆ. ಭಾಳ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇದೆ ಅಂತ ನಾನು ಭಾವಿಸ್ತೀನಿ. ಆದರೂ ನಿಮ್ಮೆಲ್ಲರಿಗೆ ಇದು ಮತ್ತೊಮ್ಮೆ ಈ ಪ್ರಶ್ನೆ ಕೇಳಿರೋದ್ರಿಂದ ನಿಮಗೆ ಇದು ಹೆಲ್ಪ್ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈ ವಿಡಿಯೋನ ಕಳಿಸ್ಕೊಡ್ತಾ ಇದ್ದೀನಿ. ಇದರ ಉದ್ದೇಶ ಕನ್ನಡಿಗರ ಸೇವೆ. Thank you.